ನಮಸ್ಕಾರ ವೀಕ್ಷಕರೇ, guarantee news ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು RadhaHiregoudar, ನನ್ ಜೊತೆ ಇದ್ದಾರೆ ನನ್ನ ಕಲೀಗ್ ಚರಣ್. ವೀಕ್ಷಕರೇ, ಕಳೆದ ನಾಲ್ಕು ದಿನಗಳಿಂದ Bengaluru ಇನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. Bengaluru ಲ್ಲಿ ಮಳೆ ಆಯ್ತು ಅಂದ್ರೆ ಮಳೆ ಮುಗೀತು ಕತೆ. Bengaluru ಲ್ಲಿ ಮಳೆ ಆಯ್ತು ಅಂತಂದ್ರೆ Bengaluru ನ್ನ ನೋಡಕ್ಕಾಗಲ್ಲ, ತೋದು ತಪ್ಪಡಿ ಆಗುತ್ತೆ. ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಇಲ್ಲಿರುವಂತಹ ಈ ದೃಶ್ಯಗಳೇ ಸಾಕ್ಷಿ ಅಂತ ಅನ್ಸುತ್ತೆ. ಯಾಕೆ ಎಂದರೆ Bengaluru ಲ್ಲಿ ಮಳೆ ಆದ್ರೆ Bengaluru ದೊಡ್ಡ ಕೆರೆ ಆಗುತ್ತೆ, Bengaluru ದೊಡ್ಡ ಹೊಳೆಯ ರೀತಿಯಲ್ಲಿ ಹರಿಯುತ್ತದೆ. ತಾವು ನೋಡ್ತಾ ಇರೋದು ಇದು ಜನನಿಬಿಡ ಪ್ರದೇಶ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕಾರು ಮತ್ತೆ ಆ, ಲಾರಿಗಳು ಬಾ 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 ನೋಡಿ. ಸೊ ಇದು ಇದು ನಮ್ಮ Bengaluru ಇನ ಸ್ಥಿತಿ ವೀಕ್ಷಕರೇ. Bengaluru ಇನಲ್ಲಿ ಒಂದು ಮಳೆ ಆದ್ರೆ Bengaluru ಇನಲ್ಲಿ ಒಂದು ಮಳೆ ಆದ್ರೆ ಜನಜೀವನ ಇಷ್ಟು ಅಸ್ತವ್ಯಸ್ತ ಆಗುತ್ತೆ ಅಂತಂದ್ರೆ ಜನ ಇಲ್ಲೆಲ್ಲ ಮನೆಗಳನ್ನ ಖಾಲಿ ಮಾಡ್ಕೊಂಡು ತಮ್ಮ ದೂರದ ಸಂಬಂಧಿಗಳು ಯಾರು ಇರ್ತಾರೋ ಅವರ ಮನೆಗೆ ಹೋಗಿ ಜೀವನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೇಸಿಕಲಿ ಇದು ಸಾಯಿ ಲೇಔಟ್. ಈ ಸಾಯಿ ಲೇಔಟ್ ಅನ್ನೋದು ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ದೊಡ್ಡ ಸುದ್ದಿ ಆಗುತ್ತೆ. ಇದು ರಾಜ ಕಾಲುವೆನ ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ಆಗಿರುವಂತಹ ಘಟನೆ ಅಂತ ನಾನು ಈ ಜರ್ನಲಿಸಂ ಬಂದಾಗಿಂದ ಕೇಳಿ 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 ಸುಸ್ತಾಗೋಗಿದೆ. ಮಳೆ ಬಂದ ತಕ್ಷಣ ಎಲ್ಲ ರಿಪೋರ್ಟರ್ಸ್ ನಮ್ ಚರಣಾದಿಯಾಗಿ ಎಲ್ಲರೂ ಇಲ್ಲಿಗೆ ಓಡ್ ಬರ್ತಾರೆ. ಯಾಕೆ ಅಂತಂದ್ರೆ ಫುಲ್ ಇಲ್ಲಿ ಕೆರೆ ಆಗುತ್ತೆ, ಜನ ಓಡಾಡಕ್ ಆಗೋದಿಲ್ಲ. ತಾವು ನೋಡ್ಬಹುದು ಇಲ್ಲಿ ಬೋಟ್ಗಳ ಮುಖಾಂತರ ಜನ ಓಡಾಡುವಂತಹ ಪರಿಸ್ಥಿತಿ. ಒಂದೊಂದ್ಸಲಿ ನಮಗ್ ಬೇಜಾರಾಗುತ್ತೆ, Bengaluru ಇನ ಇಮೇಜ್ ಹಾಳು ಮಾಡ್ತಾರೆ, Bengaluru ಇನ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡ್ತಾರೆ, ಮಳೆ ಬಂದ್ರೆ Bengaluru ಇನಲ್ಲಿ ಜೀವನ ಮಾಡಕ್ ಆಗೋದಿಲ್ಲ, Bengaluru ಒಂಥರ ಭಾರಿ ಅವಾಂತರ ಸೃಷ್ಟಿಯಾಗಿದೆ ಅಂತ ಹೇಳುವಾಗ ನಮ್ಗೆ ಬೇಜಾರಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಬಟ್ ವಾಸ್ತವ ಇದೇ ರೀತಿ ಇದೆ. ಯಾವುದೇ ಮುಖ್ಯಮಂತ್ರಿಗಳು ಬರ್ಲಿ, ಬಸವರಾಜ ಬೊಮ್ಮಾಯಿ ಅವರು ಎರಡು ಸರಿ ಭೇಟಿ ಮಾಡಿದ್ರು, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಎರಡು ಸರಿ ಭೇಟಿ ಮಾಡಿದ್ದಾರೆ. ಆದ್ರೆ ಸುಮಾರು ಈ ಕೇವಲ ಈ ಬಡಾವಣೆಗೆ ಇಪ್ಪತ್ತು ಮೂರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದ್ದಾರೆ. ಇಪ್ಪತ್ತ್ ಮೂರು ಕೋಟಿ ಖರ್ಚು ಆಗಿದೆಯಾ?
ಆಗಿದೆ ಮೇಡಮ್.
ಆಗಿದ್ಯಾ?
ಆಗಿಲ್ಲ ಆಗಿಲ್ಲ. ಇದು ಏನಾಗಿದೆ ಅಂತ ಹೇಳಿದ್ರೆ, ಪ್ರಮುಖವಾಗಿ ಈ ಒಂದು ಜಾಗ ಏನಿದೆ, ಆ ಒಂದಿಷ್ಟು ಸಮನ್ವಯತೆ ಕೊರತೆ ಇದೆ.
ಆಗಿಲ್ಲ, ಬರೀ
ಪಾಲಿಕೆ ಮತ್ತು ಮತ್ತೊಂದು ಒಂದೆರಡು ಇಲಾಖೆಗಳ ನಡುವೆ ಸಮನ್ವಯತೆಯ ಕೊರತೆ. ಇದರಿಂದಾಗಿ ಜನ ದಿನನಿತ್ಯ ಪರದಾಡುವಂತ ಪರಿಸ್ಥಿತಿ ಆಗಿದೆ.
ಸಾಯಿಲಿ ಇವ್ರ ಸಮನ್ವಯದ ಕೊರತೆಯಿಂದ ಜನ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವ್ರಿಗೆ ಸಮನ್ವಯದ ಕೊರತೆ ಎಲ್ಲ ಆಡಳಿತ ಮಾಡೋದಕ್ಕೆ ಬರೋದಿಲ್ಲ. ಅದು ಯಾವುದೇ ಪಕ್ಷ ಆಗಿರ್ಬೋದು, ಬಿಜೆಪಿ ನೇತೃತ್ವದ ಸರ್ಕಾರ ಆಗಿರ್ಬೋದು, ಅಥವಾ ಮೈತ್ರಿ ಸರ್ಕಾರ ಆಗಿರ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು. Bengaluru ಮರ್ಯಾದೆ ಹಾಳು ಮಾಡ್ಬಿಟ್ರು ಅಂತ ಬಿಜೆಪಿ ಸರ್ಕಾರ ಇದ್ದಾಗ ಲಬಲಬ ಅಂತ ಹೊಯ್ಕೋತಾ ಇತ್ತು ಕಾಂಗ್ರೆಸ್. ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಆದ್ರೆ ಪರಿಸ್ಥಿತಿ ಮಾತ್ರ ಏನೇನು ಸುಧಾರಿಸಿಲ್ಲ. ಈ ಸಾಯಿ ಲೇಔಟ್ ಅಲ್ಲಿ ಯಾವಾಗ್ಲೂ ಇದೇ ರೀತಿ ನೀರ್ ಹರಿಯೋದು ನಾವು ತಾವು ನೋಡ್ಬೋದು. ಅಲ್ಲೊಂದು ಬಸ್ಸು ಕೆಟ್ಟೋಗಿ ನಿಂತಿದೆ ನೋಡಿ.
ಯಾವ ರೀತಿ ಕಾರ್ಗಳೆಲ್ಲ ಬರ್ತಾ ಇದಾವೆ ಅಂತ. ಅರ್ಧ ಕಾರು ಮುಳುಗೋಗಿದೆ, ಈ ಕಡೆ ಬರಪ್ಪ, ಅರ್ಧ ಕಾರು ಮುಳುಗೋಗಿದೆ. ಇಂತಹ ಪರಿಸ್ಥಿತಿ ಇಲ್ಲಿರುವಂತಹ ಜನ ಏನ್ ಏನ್ ಮಾಡ್ಬೇಕು, ಹೆಂಗ್ ಓಡಾಡ್ಬೇಕು, ಏನ್ ಕತೆ ಅಂತ ಅಂದ್ರೆ, ನಾವು Bengaluru ಇಗೆ ಅಷ್ಟ್ ಕೋಟಿ ಕೊಟ್ವಿ, Bengaluru ಇನ ಗ್ರೇಟರ್ Bengaluru ಮಾಡಕ್ ಹೊರಟಿದ್ದಾರೆ ಇವರು. Bengaluru ಮಹಾನಗರ ಪಾಲಿಕೆ ಇತ್ತು, ಬೃಹತ್ Bengaluru ಮಹಾನಗರ ಪಾಲಿಕೆ ಇತ್ತು, ಈಗ ಗ್ರೇಟರ್ Bengaluru ಮಾಡಕ್ ಹೊರಟಿದ್ದಾರೆ. ಆದ್ರೆ Bengaluru ಇನ ಪರಿಸ್ಥಿತಿ ಈ ರೀತಿ ಇದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಜನರು ಹೇಗ್ ಜೀವನ ಮಾಡ್ಬೇಕು ಅಂತ ಫುಲ್ ಈ ಈ ಏರಿಯಾ, ಈ ಬಡಾವಣೆಯಲ್ಲಿರುವಂತಹ ಜನ ಎಲ್ಲ ಮನೆ ಖಾಲಿ ಮಾಡಿದ್ದಾರೆ, ಎಲ್ಲೆಲ್ಲೋ ಹೋಗಿದ್ದಾರೆ. ಇದು ಯಾವ ಬಡಾವಣೆ? ಇದು ಬಿ ಡಿ ಎದೇನಾ? ಇದು B D A.
ಇದು ಬಿ ಡಿ ಎ ಬಡಾವಣೆ. ಪ್ರಮುಖವಾಗಿ ಈ ಒಂದು ಬಿ ಡಿ ಎ ಬಡಾವಣೆಯನ್ನ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಇಲ್ಲಿ ಜನ ವಾಸ ಇದ್ದಾರೆ. ಆದ್ರೆ ಸುಮಾರು ಹತ್ತು ವರ್ಷದಿಂದ ಈ ಒಂದು ಸಮಸ್ಯೆ ಶುರುವಾಗಿರುವಂತದ್ದು. ಸಾಯಿ ಲೇಔಟ್ ಅನ್ನೋ ಒಂದು ಜಾಗ ಏನಿದೆ, ಮಳೆ ಬಂದ್ರೇನೆ ಅವ್ರಿಗೆ ಸಾಯೋ ಪರಿಸ್ಥಿತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
All right, okay. ಇನ್ನು ಈ ಸಾಯಿ ಬಡಾವಣೆ ಹೆಂಗಪ್ಪ ಹೋಗೋದು? ಶೂ ಎಲ್ಲ ಒದ್ದೆ ಆಗ್ಬಿಡುತ್ತೆ. ಈಗ ನಾನು ಶೂ ಒದ್ದೆ ಆಗುತ್ತೆ ಅಂತ ನಾನು ಒದ್ದಾಡ್ತಾ ಇದ್ದೀನಿ. ಇಲ್ಲಿ ಜನ ಯಾವ ರೀತಿ ಒದ್ದಾಡ್ಬಾರ್ದು? ಈಗ ಜನ ಯಾರ್ಯಾರು Bengaluru ಇನಲ್ಲಿ ನೀರಲ್ಲಿ ಆಟ ಆಡ್ಬೇಕು ಅಂತ ಆಸೆ ಇದೆಯೋ, ನೀವು ವಂಡರ್ಲಾಗೋ ಫನ್ ವರ್ಲ್ಡ್ಗೋ ಹೋಗ್ಬೇಡಿ, ಸಾಯಿ ಲೇಔಟ್ ಬಂದ್ಬಿಡಿ. ಬೋಟು ಇದೆ, ನೀರು ಇದೆ, ಆರಾಮಾಗಿ ವೀಕೆಂಡ್ ಅಲ್ಲಿ ಬಂದು ಒಂದ್ ರೌಂಡು ಜಾಲಿಯಾಗಿ ಈ ಕೊಳಚೆ ನೀರಲ್ಲಿ ತಾವು ಬೋಟಲ್ಲಿ ವಿಹಾರ ಮಾಡ್ಬೋದು. ಬೇಕಾದ್ರೆ ಆರೋಗ್ಯ ಸರಿ ಇರೋರು ಇಲ್ಲಿ ಸ್ವಿಮ್ಮಿಂಗು ಮಾಡ್ಬೋದು. ಆ ಆಮೇಲೆ ಈ ಕಡೆ ಬಂದ್ರೆ ಈ ಕಡೆ ಬಂದ್ರೆ ಇದು ಒಂಥರ ನಿಮ್ಗೆ ತುಂಬಾ ಒಳ್ಳೆಯ, ಅಂದ್ರೆ ಒಂದು ಸಮುದ್ರದ ಫೀಲ್ ಕೊಡುತ್ತೆ. ಅಲೆಗಳು ಬಂದು ಅಪ್ಪಳಿಸ್ತವೆ. ಆ ಮತ್ತೆ ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ನಿಮ್ಗೆ ದೊಡ್ಡದೊಂದು ರಾಜ ಕಾಲುವೆ ಇದೆ, ಅದ್ರಲ್ಲಿ ಇಳಿದು ಕೂಡ ಆಟ ಆಡ್ಬೋದು. ಏನ್ರಿ ಇದು Bengaluru ಇನ ಪರಿಸ್ಥಿತಿ? ಪದೇ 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 ಹೀಗೆ ನಡೀತಾ ಇದ್ರು ಇಲ್ಲಿಯವರೆಗೆ ಯಾರೊಬ್ರು ಇದನ್ನ ಸರಿ ಮಾಡುವಂತಹ ಪ್ರಯತ್ನಕ್ಕೆ ಇಳಿದಿಲ್ಲ. ಕೋಟಿ ಕೋಟಿ ದುಡ್ಡು, ರಾಜ ಕಾಲುವೆ ಒತ್ತುವರಿ ತೆರವು ಮಾಡಿಸ್ತೀವಿ ಅಂತ ಕೋಟಿಗಟ್ಲೆ ದುಡ್ಡು ಇಲ್ಲ. ಇಲ್ಲಿ ಆ ಯಾವುದೇ ರೀತಿ ನೀರು ನಿಲ್ ನಿಂತ್ಕೊಳ್ಳದೆ ಇರೋ ತರ ಸುಗಮ ನೀರು ಹರಿಯೋದಕ್ಕೆ ನಾವು ರಾಜ ಕಾಲುವೆನ ಹೂಳೆತ್ತುವ ಕೆಲಸ ಮಾಡ್ತೀವಿ ಅಂತಾರೆ. ನೋ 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 ನೋ, ಏನ್ರಿ ಇದು? ಇದು Bengaluru ರ ಇದು? ಬನ್ನಿ ಇಲ್ಲಿ ನೋಡಿ ಹೆಂಗ್ರಿ ನಾನು ಹೋಗೋದೀಗ ಆ ಕಡೆಗೆ. ಬೋಟ್ ಹತ್ತಕ್ಕೂ ಆಗಲ್ಲ, ಎಲ್ಲ ಕಾಲೆಲ್ಲ ತೊಯ್ದೋಗುತ್ತೆ. ಯಾವ ರೋಗಗಳು ಬರ್ತವೆ ಯಾರಿಗ್ ಗೊತ್ತು? ಇದೇನ್ ಫ್ರೆಶ್ ವಾಟರ್ ಅನ್ಕೊಂಡಿದೀರಾ, ನದಿ ನೀರು ಅನ್ಕೊಂಡಿದೀರಾ? ಕೊಳಚೆ ಗಬ್ಬು ನೀರು ರೀ ಇದು, ರಾಜ ಕಾಲುವೆ ಗಬ್ಬು ನೀರಿದು. ಆಲ್ ರೈಟ್, ಹೋಗೋಣ, ಅಲ್ಲಿವರೆಗೆ ಹೋಗೋಣ. ಹೆಂಗಿದೆ ಜನರ ಪರಿಸ್ಥಿತಿ ನೋಡೋಣ. ಹೋಗೋಣವಾ ಸರ್?
ಜನ ಏನಾದರೂ ಇಲ್ಲಿಗೆ ಬಂದು ದಾಟೋಣ ಅಂತ ಹೋದ್ರೆ ಇಲ್ಲಿ ಇಲ್ಲಿ ಫುಲ್ಲು ಈಗ ಕಟ್ಟಿಗೆ ಹಾಕ್ತಾ ಇದೀನಲ್ಲ, ಇಲ್ಲಿ ಇಲ್ಲೆಲ್ಲ ಓಪನ್ ಇದೆ. ಇಲ್ಲಿಂದ ಯಾವ ಮನುಷ್ಯ ಆಗಲಿ ಹರ್ಕೊಂಡು ಹೋಗೋದೇ ಕತೆ. ಎಂಥ ಪರಿಸ್ಥಿತಿ ರೀ, ಎಂಥ ಪರಿಸ್ಥಿತಿ ನೋಡಿ ಇಲ್ಲಿ. ಅಲ್ಲೋಡಿ, ಅಲ್ಲಿ ಟ್ರ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ದಾರೆ ಜನ, ಟ್ರ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ದಾರೆ ಅಲ್ಲಿ ಜನ, ಟ್ರ್ಯಾಕ್ಟ್ರಲ್ಲಿ ಹೋಗ್ತಾ ಇದ್ದಾರೆ. ಈಗ ಅಲ್ಲಿ ನಾನು ಜನನ ಮಾತಾಡ್ಸಕ್ಕೆ ಹೋಗ್ಬೇಕು ಅಂತಂದರೆ ಇನ್ನು ಕೊಚ್ಚೆ ನೀರಲ್ಲೇ ಹೋಗ್ಬೇಕು, ಎಷ್ಟು ದೂರ ಹೋಗ್ಬೇಕೋ ಗೊತ್ತಿಲ್ಲ. ನೋಡಿ ಕಾರು ಕಾರ್ ಬರ್ತಾ ಇದೆ ನೋಡಿ. ನೋಡಿ ಮಕ್ಕಳೆಲ್ಲ ಪ್ರಯಾಣ ಮಾಡ್ತಾ, ಅಬ್ಬಬ್ಬ ಅಲೆಗಳು, ಸಮುದ್ರದ ಅಲೆಗಳು Bengaluru ಇನಲ್ಲಿ. ಯಾರ್ಯಾರು ಸಮುದ್ರ ಸಮುದ್ರಕ್ಕೆ ಯಾರು ಹೋಗ್ಬಾರ್ದು, ಮಂಗಳೂರು ಕಾರವಾರ ಎಲ್ಲ ಹೋಗ್ಬೇಡಿ. ಇದೇ ಸಮುದ್ರದ ಅಲೆಗಳು, ಇಲ್ಲೇ ಆಟ ಆಡ್ಬೋದು ನೀವು. Bengaluru ಇದು, Bengaluru ಲ್ಲೇ ಸಮುದ್ರ. ಅಲ್ಲೋಡಿ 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 ಪಾಪ ಯಾರೋ ಸ್ವಿಗ್ಗಿ ಅವನು ನೋಡಿ ನೋಡಿ ಸ್ವಿಗ್ಗಿ ಅವನು ಪಾಪ ಏನೋ ಡೆಲಿವರಿ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದಾನೆ. ಆದರೆ ಪರಿಸ್ಥಿತಿ ನೋಡಿ ಆತನ, ಅಯ್ಯೋ ಪಾಪ, ಅಯ್ಯೋ ಪಾಪ. ನೋಡಿ ಯಾರೋ ಸ್ಥಳೀಯ ಹುಡುಗರು ಬಂದು ಅವ್ರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾರೋ ಫುಡ್ ಆರ್ಡರ್ ಮಾಡಿದ್ರು ಅಂತ ಅನ್ಸುತ್ತೆ, ಸ್ವಿಗ್ಗಿ ಅವನು ಡೆಲಿವರಿ ಮಾಡಬೇಕು ಅಂತ ಹೋಗಿರೋದು. ಅಯ್ಯೋ ಪಾಪ ನೋಡಿ ಹಿಂಗಿದೆ ಪರಿಸ್ಥಿತಿ ಅವ್ರದ್ದು. ಸಿವಿಲ್ ಡಿಫೆನ್ಸ್ ಅವ್ರು ಹೋಗಿ ಅವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ.